ನಮಗೆ ನಮ್ಮ ರಾಜ್ಯಕ್ಕೆ ನಮ್ಮ ಹಕ್ಕು ಸಿಗಬೇಕು, ಇದು ನಮ್ಮ ಉದ್ದೇಶ. ಆ, ಈ ಪ್ರಶ್ನೆ ನೀವು ಕೇಳೋದು ಸರಿ ಇದೆ, ಸಹಜವಾಗಿಯೂ ಇದೆ ಮತ್ತು ಇದೆ. ಆದರೆ ನೀವು ಅರ್ಥ ಮಾಡ್ಕೋಬೇಕು, ನಾವೇನಾದರೂ ಕಾನ್ಫ್ರಂಟೇಷನ್ ರೂಟ್ ಇದ್ದಿದ್ರೆ ಕಾನ್ಫ್ರಂಟೇಷನ್ ರೂಟ್ ಇದ್ದಿದ್ರೆ ಸ್ಟಾರ್ಟಿಂಗಲ್ಲೇ ನಾವು ಕೊನೆ ಸ್ಟೆಪ್ಪಿಗೆ ಹೋಗ್ತಾ ಇದ್ವಿ. ನಾವು ಹಂಗೆ ಮಾಡ್ತಾ ಇಲ್ಲ. ನಾವು ಆಡಳಿತಾತ್ಮಕವಾಗಿ ನಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ಹೋಗಿ ಭೇಟಿ ಮಾಡಿದ್ದೇವೆ, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದೇವೆ, ಹಣಕಾಸು ಸಚಿವರನ್ನು ಭೇಟಿ ಮಾಡಿದ್ದೇವೆ, ಗೃಹ ಸಚಿವರನ್ನು ಭೇಟಿ ಮಾಡಿದ್ದೇವೆ. ಕರ್ನಾಟಕ ವಿಧಾನಮಂಡಲದಲ್ಲಿ ನಮ್ಮ ಕೆಲವು ಆ, ಹಕ್ಕುಗಳನ್ನು ಒಂದು ಆ, ನಿರ್ಣಯದ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದೇವೆ. ಇದೆಲ್ಲ ಆಗಿ ದೆಹಲಿಯಲ್ಲಿ ಕೇಂದ್ರ ಸರ್ಕಾರ ಯಾಕೋ ನೀವು ಹೇಳಿದ್ರಲ್ಲ, ನೀವೇನೋ ಹಕ್ಕು ಸರಿಯಾಗಿ ಕೇಳ್ದಂಗಿಲ್ಲ ಅಂತೇಳಿ ಅಂತ ಹೋಗ್ಲಿ, ಹಂಗನ ಅವ್ರ ಕಣ್ಣು ಬಿಡ್ಲಿ ಅಂತೇಳಿ ಹೋಗಿ ದೆಹಲಿಯಲ್ಲಿ ಪ್ರತಿಭಟನೆನೂ ಮಾಡಿದ್ದೇವೆ. ಹಾಗಾಗಿ ಹಂತ ಹಂತವಾಗಿ ನಾವು ಏನು ಅವ್ರ ಜೊತೆ ಜಗಳ ಆಡಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಆದರೆ ಒಂದು ಜವಾಬ್ದಾರಿಯುತ ಸರ್ಕಾರವಾಗಿ ಹಂತ ಹಂತವಾಗಿ ನಮ್ಮ ಹಕ್ಕನ್ನು ಹೇಗೆ ಪ್ರತಿಪಾದನೆ ಮಾಡಬೇಕು ಹಂತ ಹಂತವಾಗಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಅನಿವಾರ್ಯ ಬಂದಾಗ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೂ ಕೂಡ ನಾವು ಹಿಂದೆ ಸರಿಯೋದಿಲ್ಲ. ಹಾಗಂತ ಹೇಳ್ಬಿಟ್ಟು ಎತ್ಕೊಂತಾನೆ ಸುಪ್ರೀಂ ಕೋರ್ಟಿಗೆ ಹೋಗುವಂಥದ್ದು ಸೂಕ್ತ ಅಲ್ಲ. ಆ ರೀತಿ ನಾವು ಮಾಡಿದ್ರೆ ನೀವು ಹೇಳ್ಬೋದು, ಇದು ನೀವು ಏನ್ರಿ ಯಾಕ್ರಿ ಹೋಗಿ ಕೇಳಿ ತಗೊಳ್ಬೇಕಲ್ರಿ, ಅದನ್ನ ಬಿಟ್ಬಿಟ್ಟು ಏನ್ರಿ ಇದು ನೀವು ಅಂತ ನೀವು ಕೇಳ್ಬೋದು. ಆಗ ನಾವು ಹೋಗಿದ್ದೇವೆ, ಕೇಳಿದ್ದೇವೆ, ಕೊಡ್ಬೇಕಾಗಿರೋದು ಕೊಡಿ ಅಂತ ಹೇಳಿದ್ದೇವೆ. ನಾವು ಎಲ್ಲ ಈಗ ಫೈನಾನ್ಸ್ ಕಮಿಷನ್ ಬೇರೆ ನೆಕ್ಸ್ಟ್ ಕಾನ್ಸ್ಟಿಟ್ಯೂಟ್ ಆಗಿದೆ, ಈಗ ಅವ್ರ ಮುಂದೆನೂ ನಮ್ಮ ಹಕ್ಕನ್ನ ಪ್ರತಿಪಾದನೆ ಮಾಡ್ತೇವೆ. ಆದರೆ ಇವೆಲ್ಲ ಪ್ರಯತ್ನಗಳು ಆಗಿ ನಮ್ಗೆ ಯಾವುದೂ ಫಲ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಕೋರ್ಟ್ ಮೆಟ್ಲನ್ನ ಹತ್ತುತ್ತೇವೆ. ಇನ್ನ ನೀವು ನೋಡ್ತಾ ಇರ್ತೀರ, ಇನ್ನ ಕೆಲವು ದಿನಗಳಲ್ಲಿ ಅನಿವಾರ್ಯ ಬಂದ್ರೆ ಆ ಹೆಜ್ಜೆಗೂ ಕೂಡ ನಾವು ತಯಾರಿದ್ದೇವೆ. ಹಾಗಂತೇಳಿ ಲಾಸ್ಟ್ ಸ್ಟೆಪ್ ಅಂದ್ರೆ ಎಕ್ಸ್ಟ್ರೀಮ್ ಸ್ಟೆಪ್ಗೆ ಹೋಗೋದಕ್ಕೆ ಮೊದಲು ಎಲ್ಲ ಬೇರೆ ಮಾರ್ಗಗಳನ್ನ ನಾವು ಪ್ರಯೋಗ ಮಾಡಿ ಸಮಸ್ಯೆ ಪರಿಹಾರ ಮಾಡ್ಕೋಬೇಕು. ನಮಗೆ ಏನು ಕಾನ್ಫ್ರಂಟೇಷನ್ ಉದ್ದೇಶ ಅಲ್ಲ, ನಮಗೆ ನಮ್ಮ ರಾಜ್ಯಕ್ಕೆ ನಮ್ಮ ಹಕ್ಕು ಸಿಗಬೇಕು, ಇದು ನಮ್ಮ ಉದ್ದೇಶ. ಇದು ಆ ಉದ್ದೇಶಕ್ಕಾಗಿ ಸೌಹಾರ್ದಯುತವಾಗಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ, ಆಡಳಿತಾತ್ಮಕವಾಗಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದು ಫಲ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಪ್ರಶ್ನೆಗೆ ಸ್ಪಷ್ಟವಾಗಿ ಉತ್ತರ ಹೇಳ್ತಾ ಇದ್ದೇನೆ, ಅನಿವಾರ್ಯ ಬಂದಾಗ ಕೋರ್ಟ್ ಮೆಟ್ಲು ಹತ್ತುತ್ತೇವೆ.
ಸರ್.